ಬೇ ಸುಮಾ, ಸುಮಾ, ಏನು ಮಾಡಕತ್ತಿ ಬೇ? ಏನಿಲ್ರಿ ಅತ್ತಿ, ಸುಮ್ಮನೆ ಅಡುಗೆ ಕೆಲಸ ನೋಡಕತ್ತಿದ್ದೆ. ಏನೈತಿ ಏನಿಲ್ಲ, ಏನು ಮಾಡ್ಬೇಕಂತ ನೋಡಕತ್ತಿದ್ದೆ. ಹೇಳ್ರಿ, ಏನಾಯ್ತು?
ಏನಿಲ್ಲ, ಈಗ ಸ್ವಲ್ಪ ನಾ ಒಂದು ಸ್ವಲ್ಪ ನಾನ್ ವೆಜ್ ಅದು ಅಡುಗೆ ಮಾಡ್ಬೇಕಾಗಿತ್ತು. ಚಿಕನ್ ತೊಗೊಂಬ ಅಂತ ಹೇಳಿದ್ದೆ, ತೊಗೊಂಬಂದು ಕೊಡ್ತಾನ. ಮತ್ತು ಮಾಡ್ತೀನಿ, ಚೆಂದಾಗಿ ಚೆಂದಾಗಿ ಮಾಡ್ಬೇಕು ನೋಡವ್ವ ಅಂತ.
ಹೌದನ್ರಿ, ಚಲೋತ್ನಾಗ ಮಾಡ್ತೀನಿ ತಗೋರಿ, ಅದ್ರಾಗ ಏನೈತಿ? ಯಾವಾಗೂ ಮಾಡ್ತೀನಲ್ರಿ, ಅದ್ರಾಗೇನು ಯಾಕೆ ಚಂದಾಗಿ ಮಾಡ್ಬೇಕು ಅನ್ನಕತ್ತೀರಿ? ಯಾರು ಬರಕತ್ತಾರ ಹೆಂಗೆ ಮನೆಗೆ?
ಹ್ಞೂನವ್ವ, ಬರಾಕತ್ತಾರ. ನನ್ನ ಮಗಳು ಬರಾಕತ್ತಾಳ. ಮತ್ತು ಅದಕ್ಕೆ ಚೆಂದಾಗಿ ಅಡುಗೆ ಮಾಡಿದ್ರೆ ಚೆಂದಾಗಿ ಊಟ ಮಾಡಿ ಹೋಗ್ಕಾಳಾಕಿ. ಹ್ಞೂ, ಅದಕ್ಕೆ ಹೇಳಕ್ಕೆ ಬಂದೀನಿ, ಸ್ವಲ್ಪ ಚೆಂದಾಗಿ ಮಾಡ್ತೀನಿ.
ಆಯ್ತು ತಗೋರಿ, ಮಾಡ್ತೀನಂತೆ. ಈಕಿ ಮಗಳು ಬರ್ತಾಳಂತ ಎಲ್ಲ ಮಾಡ್ಕೊಂಡು ಕುಂದ್ರಬೇಕಂತ ನಾನು. ಆಕೆ ಏನು ತಿಂತಾಳೆ ಬಿಡ್ತಾಳೆ.
ಏನ್ರಿ ಅತ್ತಿ, ಆರಾಮದಿರಿ? ಏನ್ರಿ ಚಿಕನ್ ಎಲ್ಲ ಮಾಡಿಟ್ಬಿಟ್ಟಿರಿ, ನಾ ಬರ್ತೀನಂತಂದು ಇಷ್ಟೆಲ್ಲ ಮಾಡಿರಿ?
ಹೌದ್ವಾ, ಹಂಗೆ ಅತ್ತಿಯರೇ ಹೇಳಿದ್ರಲ್ಲ ಚಿಕನ್ ಎಲ್ಲ ನೀ ಬರ್ತೀಯ ಅಂತ ಮಾಡಿದೆ. ಹೆಂಗೆ ಆರಾಮದಿ ಏನು?
ಹಾಂ, ಆರಾಮದೀನಿ ನೋಡ್ರಿ, ನೀವು ಹೆಂಗದೀರಿ?
ನಾನು ಆರಾಮದೀನಿ ನೋಡವ್ವ. ಬಾ, ಕೈಕಾಲು ಮುಖ ತಕ್ಕೊಂಡು ಊಟಕ್ಕೆ ಕುಂದ್ರ ನಡಿ, ಊಟ ಬಡಿಸ್ತೀನಿ.
ಹಾಂ, ಆಯ್ತು ರೀ ಅತ್ತಿಗೆ, ಆಯ್ತು. ಏನವ್ವ ಆರಾಮ್ ಕುಂದ್ರು, ಈಗ ಬಂದು ತಣ್ಣಗೆ ಹಾಲು ಗೀಲು ಮಜ್ಜಿಗೆ ಏನಾರು ಕೊಡೋದು, ಆರಾಮ್ ರೆಸ್ಟ್ ಮಾಡು. ನೋಡಲ್ಲಿ ನಿಮ್ಮ ಅತ್ತಿಗೆ ಚಿಕನ್ ಮಾಡಿಟ್ಟಾಳ, ತಿನ್ನು ಏನವ್ವ. ಹಾಂ ಹಾಂ ಹಾಂ, ನೀನೇ ಹೇಳಿ ಏನ್ಬೇ ಚಿಕನ್ ಮಾಡು ಅಂತಂದು. ನಾನೇ ಹೋಗಿ ಮಾತಾಡ್ಸ್ಬೇಕು ನೋಡು ಅವ್ರನ್ನ. ತಾವೇನು ಬಂದು ಮಾತಾಡಲಿಲ್ಲ ಬಿಡಲಿಲ್ಲ, ನಾನೇ ಹೋಗಿ ಆರಾಮೇನ್ರಿ ಚಿಕನ್ ಮಾಡಿರೇನ್ರಿ ಅಂತಂದೆಲ್ಲ ನಾನೇ ಕೇಳ್ಬೇಕು, ಮತ್ತೇನಿಲ್ಲ ನೋಡು. ಅಯ್ಯ ಇಲ್ಲ, ನಾನೇ ಕೆಲಸ ಹೇಳಿದ್ನೆಲ್ಲ ಮಾಡ್ಕೊತ ಒಳಗಿದ್ರು ಅನ್ಸುತ್ತೆ, ಅದಕ್ಕೆ ಮತ್ತೆ ಬಂದು ಮಾತಾಡ್ಸಿಲ್ಲ ಅನ್ಸುತ್ತೆ ಬಿಡು. ಹಾಂ, ಬರೇ ನೀನು ಅವ್ರ ಪರನ ಮಾತಾಡ್ಬಿಡು, ಏನು ನಂದು ಇದೇ ಇಲ್ಲ ಏನಿಲ್ಲ ಬಿಡು. ಹೌದು, ಇಷ್ಟೆಲ್ಲ ಇದು ಮಾಡಿಯಲ್ಲ, ಇಂಟೀರಿಯರ್ ಎಲ್ಲ ಭಾಳ ಖರ್ಚು ಮಾಡಿ ಬಿಡವ ಮನೆಗೆಲ್ಲ. ಹಂಗೆ ಮಾಡಿದೆ ಮತ್ತು ಮನೆ ಚಂದಾಗಿರ್ಬೇಕಲ್ಲ, ಅದಕ್ಕೆ ಸಂಬಂಧ ಚಂದಾಗಿ ಕಾಣಲಿ ಅಂತಂದು ಸ್ವಲ್ಪ ಇಂಟೀರಿಯರ್ ಅದೆಲ್ಲ ಮಾಡ್ಸಿದ್ ನೋಡವ. ಹೆಂಗಾಗೈತಿ? ಚಲೋ ಆಗೈತೆ ಬಿಡವ್ವ. ನಾ ಇದ್ದಾಗಂತೂ ಏನೂ ಮಾಡಲಿಲ್ಲ, ಈಗಂತೂ ಎಲ್ಲ ಮಾಡ್ಕೊತ ಕುಂತು ಬಿಡ್ತೀನಿ ನೀನು. ಮತ್ತು ಅವ್ರಿಗೆ ಚೆನ್ನಾಗಿರ್ಬೇಕಲ್ಲ ನಿಮ್ಮ ಸೊಸ್ತೆರಿಗೆ, ಅದಕ್ಕೆ ಇಂಥವೆಲ್ಲ ಮಾಡ್ತಿ ತಗೋ. ಇರಲಿ ಇರಲಿ, ಮತ್ತೇನು ಮಾಡ್ಬೇಕು, ಹಂಗೆ ಹೋಗೋದೈತೆ ಮಾಡೋದೈತೆ. ಮತ್ತೇನು ಊಟ ಮಾಡೀಗ ಊಟ ತಂದು ಬಡಿಸ್ತಾರ, ಕರಿತೀನಿ ತಡಿ. ಏ ಬಾ ಇಲ್ಲಿ ಊಟ ಬಡಿಸವ, ಸ್ವಲ್ಪ ಊಟ ಬಡಿಸು, ಈಗ ಬಂದಾಳ.
ಅಲ್ಲಿ ಬೇ ನೀನು ಎದಕ್ಕೆ ಕರಿತೀವಿ? ಅವರ ಬಂದು ಬಡಿಸ್ತಾರೆ ತಗೋ, ನೀನೇ ಯಾಕೆ ಬಂದು ಕರೀದು ಇದು ಮಾಡ್ತೀವಿ? ಅವ್ರಿಗೇನು ಇರಲ್ಲನ ಅದು ಬಂದಾರ ಬಡಿಸ್ಬೇಕು ಮಾಡ್ಬೇಕು ಅನ್ನೋದು ನೀನಾ ಹೇಳ್ಬೇಕನ ಎಲ್ಲನೂ.
ತಂದರೆ ಊಟಕ್ಕೆ ಎಲ್ಲರೂ ಬರ್ರಿ ಬರ್ರಿ, ನೀವು ಕುಂದ್ರ ಬರ್ರಿ ಅಂಟಾರ. ಕುಂದ್ರ ಬರ್ರಿ, ನೀವು ಊಟಕ್ಕೆ ಬರ್ರಿ, ಅತ್ತಿ ನೀವು ಕುಂತು ಬಿಡ್ರಿ, ಮಾವವ್ರನ್ನ ಕರಿತೀನಂತ ಎಲ್ಲರನ್ನ ಕರಿತೀನಂತ, ನೀವು ಕುಂತು ಬಿಡ್ರಿ, ಎಲ್ಲರೂ ಚಿಕನ್ ತಿನ್ನಾರಂತೆ.
ಅಯ್ಯ, ಚಿಕನ್ ತಿಂದು ತಿಂದು ಬೇಸರ ಆಗ್ಬಿಟ್ಟೈತೆ ಬಿಡು. ನಾನು ಅಲ್ಲೇ ಚಿಕನ್ ತಿಂದು ಬಂದೆ, ಮತ್ತೆ ಇಲ್ಲಿ ಚಿಕನ್ ಮಾಡಿಬಿಟ್ಟಿರಿ. ಈ ಬೇರೆ ಏನಾರ ಮಾಡ್ತಿದ್ರೆ ಏನ? ಸುಮ್ಮನೆ ನನಗೆ ಎಗ್ ತಿನ್ನಂಗಾಗೈತಿ, ಎಗ್ಗಾರ ಮಾಡ್ಕೊಡ್ತಿದ್ರೇನ ಸುಮ್ಮನೆ?
ಯಪ್ಪ ಎಂತಕ್ಕೆದಾಳಪ್ಪ ಯಪ್ಪ, ಚಿಕನ್ ಮಾಡಿದ್ರೆ ಎಗ್ ಅಂತಾಳೆ, ಎಗ್ ಮಾಡಿದ್ರೆ ಚಿಕನ್ ಅಂತ. ಇಂಥ ಆಕಿ ಎದಕ್ಕಾರ ಬರ್ತಾಳೆ? ನಾ ಅಲ್ಲೇ ತಿನ್ಕೊಂಡು ಉಣ್ಕೊಂಡು ಬಿದ್ದಿರ್ಬೇಕಾ ಇಲ್ಲ? ಥೂ ಅವನವನ.
ಇಲ್ಲ, ಈಗ ಹೆಂಗಿದ್ರು ಮಾಡ್ಯಾರ ತಿಂದು ಬಿಡವ, ಮತ್ತೆ ಯಾವಾಗಾರ ಎಗ್ ಇರ್ತೀಯಲ್ಲ ಅವಾಗ ಎಗ್ ಮಾಡ್ಕೊಡ್ತೀನಂತ. ಈಗ ಚಿಕನ್ ತಿಂದುಬಿಡು. ಹಾಂ, ಏನು ಬೇಜಾರು ಮಾಡ್ಕೋಬೇಡ, ಚಿಕನ್ ತಿಂದುಬಿಡು ಈಗ. ಏ ಇಲ್ಲಾಂದ್ರೆ ನೀನು ಎಗ್ ಮಾಡಿಬಿಡು ಆಕಿಗೆ, ನನ್ನ ಮಗಳಿಗೆ ಎಗ್ ಮಾಡಿಬಿಡು ಸುಮ್ಮನೆ ಕಡೆ, ಆಕಿ ಮತ್ತೆ ಬೇಜಾರಾಗ್ಬಾರ್ದು, ಮಾಡಂದು ಕೊಟ್ಬಿಡು.
ಹ್ಞೂ ಆಯ್ತು ತಗೋರಿ, ಎಗ್ಗನ್ನು ಮಾಡಿ ಇಡ್ತೀನಿ ಆ ಕಡೆ, ಅದು ವೇಸ್ಟ್ ಆಯ್ತಂದ್ರೆ ಗೊತ್ತಾಗುತ್ತೆ ನಿಮ್ಮಿಬ್ರಿಗೆ.
ಯವ್ವ, ಹೆಂಗೆ ಮಾತಾಡ್ತಾಳಲ್ಲ ಬೇಕಿ, ಇಷ್ಟು ಇರಬಾರ್ದು ಬಿಡು. ಒಂದು ಎಗ್ ಮಾಡಂದ್ರು ಇಷ್ಟೆಲ್ಲ ಅನ್ಸ್ಕೋಬೇಕಾ ನಾನು? ಹಾಂ, ಇಂಥ ಮನೆ ಅಂದ್ರೆ ನನಗಂತೂ ಇರೋಕ್ಕಾಗವಲ್ತು ಬಿಡು ಇಲ್ಲಿ. ಇಷ್ಟೆಲ್ಲ ಅನ್ಸ್ಕೊಂಡು ಹೆಂಗಾರ ಇರ್ತೀವಿ ನೀನು? ಅತ್ತಿಯನ್ನ ಮರ್ಯಾದೆಯಾರ ಇರ್ಬೇಕಾ ಬ್ಯಾಡ ನಿನಗೆ?
ಅಲ್ಲ, ಬಂದೀದಿ ಬಂದೀದಿ ಅತ್ತಿ ಮರ್ಯಾದೆ ಗಿರ್ಯಾದಿ ಅಂತಂದು ಏನು ಮಾತಾಡ್ತಿ ನೀನು? ನಿನ್ನ ಪಾಡಿಗೆ ಬಂದ್ನೆ ಇದ್ನೆ ಹೋದ್ನೆ ಮಾಡೋದು ಬಿಟ್ಟು ನಾ ಏನಾರ ಮಾತಾಡ್ಕೊತೀನಿ ಬಿಡ್ತೀನಿ, ನಿನಗೆ ಎದಕ್ಕೆ ಬೇಕು? ಹಾಂ, ನಾನು ನಿನಗೆ ಬೇಕಾಗಿದ್ದೆಲ್ಲ ಮಾಡ್ಕೊಡ್ತೀನಿಲ್ಲ, ಅಷ್ಟೇ ಇರು, ಜಾಸ್ತಿ ಜಾಸ್ತಿ ಮಾತಾಡಬೇಡ. ನನ್ಕಿನ್ನ ಸಣ್ಣಕ್ಕಾಗಿದೆ, ಮತ್ತು ಎಲ್ಲ ಅನ್ಸ್ಕೊಂಡು ಕೇಳಿಸ್ಕೊಂಡು ಎಲ್ಲ ಮಾಡ್ಬೇಕು, ಬಂದು ಕುಂದಿರ್ತೀವಿ, ಮತ್ತು ಆಟ ಹಚ್ಚಿ ಏನೇ ಇಲ್ಲಿ?
ಅಲ್ಲ, ಏನು ಅನ್ನಕತ್ತಿ ನನಗೆ? ನನಗೆ ಅನ್ನಕ್ಕೆ ಬರಕತ್ತಿ ನೀನು? ನಾ ಈ ಮನೆಗೆ ಒಂದು ಕ್ಷಣನೂ ಇರಂಗಿಲ್ಲ, ಭಾಳ ಆಯ್ತು ನಿಂದು.
ಅಯ್ಯಯ್ಯ, ಇರಲಿಲ್ಲ ಅಂದ್ರೆ ಬಿಡು, ನನಗೇನಾಗಬೇಕಾಗೈತಿ? ಹೋಗ್ರೆ ಹೋಗು, ನನಗೇನಾಗಬೇಕಾಗೈತಿ? ಭಾಳ ಆಟ ಹಚ್ಚಿ ತಗೋ ನೀನು. ಹಾಂ, ಭಾಳ ಬಿಣ್ಣಾಣ್ಗಿತ್ತಿ ಅದಿ ತಗೋ ನೀನು.
ಯವ್ವ, ಏನು ಬಂದಾಕಿಗೆ ಹಾಗೆಲ್ಲ ಮಾತಾಡಕತ್ತಿ? ಮನೆ ಸೊಸೆಯಾಗಿ ಚಂದಾಗಿ ಮಾತಾಡೋದು ಕಲಿ. ಹಾಂ, ಆಕಿಗೆ ಆ ಥರ ಮಾತಾಡಿದ ಏನದ ಅರ್ಥ? ಸರಿಗಾರ ಇರಕ್ಕೆ ಬರ್ತಾ ಇಲ್ಲ ನಿಮಗೆ? ಹಾಂ,
ಎಲ್ಲದಕ್ಕೂ ನನಗೆ ಹೇಳಕ್ಕೆ ಬರಬೇಡ್ರಿ, ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗಿ ಹೋಗೈತೆ ಆ ಕಡೆ. ಈ ಇಂಥವೆಲ್ಲ ಸಹಿಸ್ಕೊಳಕ್ಕೆ ಆಗಂಗಿಲ್ಲ ನನಗೆ. ಸುಮ್ಮನೆ ಹೋಗಿದ್ರೆ ಹೋಗು, ತಿಂದರೆ ಉಂಡು ಮಕ್ಕೋ ಅಷ್ಟೇ ನಿನಗೆ ಹೇಳೋದು.
ಈ ಕ್ಷಣನ ನಾನು ಮನೆ ಬಿಟ್ಟು ಹೋಗ್ತೀನಿ. ಈ ಮನೆಗೂ ಇರಂಗಿಲ್ಲ, ಏನೂ ಇರಂಗಿಲ್ಲ ನಾನು. ಇಂಥಕ್ಕಿ ಜೊತೆ ಏನು ನನಗೆ? ಒಂದು ಬಿಟ್ಟನಂದ್ರೆ ನೋಡಿ ಹೆಂಗಿರುತ್ತೆ ನಿನಗೆ.
ಹಾಂ, ನನಗೆ ಹೊಡಿತೀಯ ನೀನು? ಮಾಡ್ತೀನಿ. ಇಂಥ ಕೆಟ್ಟ ಇದಿರಿ ಯವ್ವ, ನನಗೆ ಹೊಡೆದು ನನ್ನ ಮುಪ್ಪು ಮಾಡ್ತೀರಲ್ಲ. ನಾನೇ ಈಗ ನಿಮಗೆಲ್ಲರಿಗೂ ಒಂದು ಗತಿ ಕಾಣಿಸ್ತೀನಿ ನೋಡ್ತೀರಿ. ಹಾಂ, ಭಾಳ ಹಚ್ಚಿರ್ ತಗೋರಿ ನೀವು, ನನಗೆ ಹೊಡೆದು ಹಾಕ್ತಿರಲ್ಲ. ಇದೇ ಇದು ಪರಿಸ್ಥಿತಿ ಆಗ್ಬಿಟ್ಟೈತೆ ಒಂದು ಗಂಡನ ಮನ್ಯಾಗ ಹೆಣ್ಣಿನ ಜೀವನ ಇದೇ ಪರಿಸ್ಥಿತಿ ಆಗೈತಿ. ನಿಮಗೆಲ್ಲ ಒಂದು ಗತಿ ಕಾಣಿಸ್ತೀನಿ ತಡ್ರಿ.
ಏ ಏನಾರ ಕಾಣಿಸ್ಕೊ, ಏನಾರ ಮಾಡ್ಕೊ, ಹೋಗ ಆ ಕಡೆ. ನಾನಂತೂ ಹೋಗ್ತೀನಿ ಆ ಕಡೆ, ನಾನಂತೂ ಹೋಗ್ತೀನಿ ನೋಡವ.
ಅಲ್ಲವೇ, ಏನಾಯ್ತು? ಏನು ಜಗಳಿದು? ಎದಕ್ಕೆ? ಅಲ್ಲ, ನಿನಗೇನಾಯ್ತು? ಹಿಂಗೆ ಕಣ್ಣು ಉದ್ಕೊಂಡೈತಿ, ಯಾರು ಹೊಡೆದ್ರ ಏನು ಕತಿ? ಹಾಂ, ಏನು ಎಲ್ಲರೂ ಹಿಂಗ್ಯಾಕೆ ನಿಂತೀರಿ? ಏನಾಗೈತಿ ಇಲ್ಲಿ? ನೀನಾರ ಹೇಳ್ಬೇ, ಏನಾಯ್ತು? ಬರೇ ಇದಾಯ್ತಲ್ಲ ನಿಮ್ದೆಲ್ಲ.
ಯಪ್ಪ ಏನಿಲ್ಲ, ಸುಮ್ಮನೆ ಹಂಗ ಕಿತ್ತಾಡ್ಕೊಂಡಾರ ಇಬ್ರು. ಹಂಗ ಅವ್ರು ಮತ್ತೆ ಒಂದ ವಯಸ್ಸಿನವ್ರು ಆಗ್ಬಿಡ್ತಾರಲ್ಲ, ಸುಮ್ಮ ಕಿತ್ತಾಡ್ಕೊಂಡಾರ ಅಷ್ಟೇ, ಮತ್ತೇನಿಲ್ಲ. ಸುಮ್ಮನೆ ಅದು ಎಲ್ಲರೂ ಊಟ ಮಾಡಕ್ಕೆ ನಡ್ರಿ. ಹಾಂ, ಏನು ಬೇ ಏನಾಗೈತೆ ಹೇಳ ಸೊಸಿ ಮುದ್ದು, ಏನಿಲ್ಲ ಹೌದಿಲ್ಲ?
ಯಪ್ಪ, ಎಂಥ ಥರ ನಾಟಕ ಮಾಡ್ತಾಳಪ್ಪ ಯಪ್ಪ ಈಕಿ. ಏನು ಹೇಳ್ಬೇಕು ಏನು ಒಂದು ಅರ್ಥ ಆಗವಲ್ತು ಕಡೆ. ಹೆಂಗಾರ ಒಂದಿನ ಈಕಿಂದು ನಾಟಕ ಬಯಲು ಮಾಡ ಮಾಡ್ಬೇಕು. ಹಾಂ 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 ಏನೂ ಇಲ್ಲ ತಗೋರಿ. ಹಾಂ, ನಡ್ರಿ ನಡ್ರಿ, ಊಟಕ್ಕೆ ನಡೀರಿ. ಮತ್ತೇನು ಇದೇ ಗತಿ ಒಂದು ಹೆಣ್ಣಿಂದಂದ್ರೆ ಈ ಥರನೇ ಗತಿ ನಮ್ಮದು.